ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಂಡ್ಯ ಹುಡುಗ ಮೋಹನ್. ನಾವೀಗ ನೋಡ್ತಾ ಇರುವಂಥ ದೇವಸ್ಥಾನ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದಲ್ಲಿ ನಿರ್ಮಾಣವಾಗಿರುವಂಥದ್ದು. ಈಗ ಏನು ನೋಡ್ತಾ ಇದ್ದೀವಿ, ಈ ವಿಗ್ರಹ ಏನಿದೆ 62 ಅಡಿ ಎತ್ತರವಿರುವ ಈ ವಿಗ್ರಹವನ್ನು ಪಂಚಲೋಹದಿಂದ ನಿರ್ಮಾಣ ಮಾಡಲಾಗಿದೆ. ಈಗ ನಾನು ಆ ಒಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇದು ದೇವಸ್ಥಾನದ ಕೆಳಗಡೆ ಇರುವಂತಹ ಕೃತಕವಾಗಿ ನಿರ್ಮಾಣ ಮಾಡಿರುವಂತಹ ಗುಹೆ. ಈ ಗುಹೆ ಒಳಗಡೆ ನಾನು ಹೋದಾಗ ಯಾವುದೇ ಥರ ಬೆಳಕಿನ ವ್ಯವಸ್ಥೆ ಇರಲಿಲ್ಲ. ಈಗ ನೋಡಬೇಕು ಅಂದರೆ ನಿಮಗೆ ಸಿಗಲ್ಲ, ಯಾಕೆಂದರೆ ತಾತ್ಕಾಲಿಕವಾಗಿ ಮುಚ್ಚಲ್ಪಟ್ಟಿದ್ದಾರೆ. ಯಾಕೆಂದರೆ ತೊಂದರೆಗಳು ಕೊಡ್ತಾರೆ, ಭಕ್ತಾದಿಗಳು ತೊಂದರೆ ಕೊಡ್ತಾರೆ, ಕೆಲಸ ಮಾಡೋಕ್ಕಾಗಲ್ಲ ಅಂತ ಇದನ್ನು ಮುಚ್ಚಿದ್ದಾರೆ. ನಾನು ಹೋದಂಥ ಸಂದರ್ಭದಲ್ಲಿ ಇದು ಓಪನ್ ಆಗಿತ್ತು. ನೋಡಿ, ಎಲ್ಲರ ಮೊಗದಲ್ಲಿ ಗೊಂದಲ ಮತ್ತು ಕುತೂಹಲ ಎರಡೂ ಇದೆ. ಯಾಕೆ ಅಂದರೆ ಈ ಗುಹೆ ಒಳಗಡೆ ಹೋಗ್ತಾ ಹೋಗ್ತಾ ಗುಹೆ ಒಳಗಡೆನೆ ಗುಹೆಯ ಬಾಗಿಲುಗಳು ಸುಮಾರು ಕಾಣಿಸ್ತವೆ. ಹಾಗೆ ನೋಡಿ, ಇಲ್ಲಿ ನೋಡಿ, ಕೃತಕವಾಗಿ ಮಾಡಿರುವಂತಹ ಈ ಒಂದು ಹುತ್ತಗಳು ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ. ಹಾಗೆ ಹಳೆಯ ದೇವಸ್ಥಾನಗಳಾಗ್ಬೋದು, ಮತ್ತು ನಮ್ಮ ಹಿಂದಿನ ಕಾಲದ ಜಗಲಿಗಳಾಗ್ಬೋದು. ನೋಡಿ ಬಸವಣ್ಣ. ಹಾಗೆ ನಾವು ಮುಂದೆ ಮುಂದೆ ಕುತೂಹಲದಿಂದ ಸಾಗ್ತಾ ಇದ್ವಿ. ಅವಾಗ ಕಾಣಿಸ್ತು ನಮ್ಮ ಹಳೆಯ ಕಾಲದಲ್ಲಿ ಗುಡಿಸಲುಗಳಿಗೆ ಬಳಸಿದಂತಹ ಗರಿಕೆ ಹುಲ್ಲುಗಳಿಂದ ಮಾಡಲ್ಪಟ್ಟಂತಹ ಮೇಲ್ಛಾವಣಿಗಳಾಗಿರ್ಬೋದು, ಶಿಲ್ಪಿಗಳಿಂದ ತಯಾರಲ್ಪಟ್ಟಂತಹ ವಿಗ್ರಹಗಳು, ಏನು ವ್ಯಾಸಂಗ ಮಾಡ್ತಿರೋ ವಿದ್ಯಾರ್ಥಿಗಳಾಗಿರ್ಬೋದು, ಹಾಗೆ ಮಣ್ಣು ಹೊರೋ ಥರ, ಸುರಿಯೋ ಥರ, ಕೆಲಸ ಮಾಡ್ತಿರೋ ಥರ ಸಿಮೆಂಟು, ಇಟ್ಟಿಗೆ, ಕಬ್ಬಿಣಗಳನ್ನು ಬಳಸ್ಕೊಂಡು ಮಾಡ್ತಿರುವಂತಹ ಶಿಲ್ಪಗಳನ್ನು ನೀವು ನೋಡ್ತಾ ಇರ್ಬೋದು. ಈಗ ತುಂಬ ವಿಭಿನ್ನವಾಗಿದೆ, ಕುಂಬಾರರು ಕೆಲಸ ಮಾಡ್ತಿರೋ ಥರ. ಈಗಲೂ ಸಹ ನಾವು ಹೋದಂಥ ಸಂದರ್ಭದಲ್ಲಿ ಮಾಡ್ತಾಯಿದ್ರು. ನೋಡಿ, ಎಷ್ಟೋ ಗೊಂದಲಗಳಿಂದ ನಾವು ಅಂದ್ಕೊಂಡಿದ್ದ ಸ್ಥಳಕ್ಕೆ ಬಂದ್ವಿ. ಈ ಚಾಮುಂಡೇಶ್ವರಿ ತಾಯಿ ಸನ್ನಿಧಿಗೆ ಬಂದು 7 ಭಾನುವಾರ ನೀವು ತೆಂಗಿನಕಾಯಿ ಕಟ್ಟಿದ್ದಲ್ಲಿ ನೀವು ಅಂದುಕೊಂಡಿದ್ದಂತಹ ಕೆಲಸಗಳು ನಿಮ್ಮದಾಗುತ್ತದೆ. ಈ ಬಸವಣ್ಣ ನಿಮಗೆ ಬಲಗಾಲಿನಲ್ಲಿ ಆಶೀರ್ವಾದ ಮಾಡಿದಲ್ಲಿ ನಿಮ್ಮಿಷ್ಟಾರ್ಥಗಳೆಲ್ಲವೂ ನೆರವೇರುವ ಪ್ರತೀಕವೂ ಇದೆ. ಹಾಗೆ ಈ ದೇವಸ್ಥಾನ ವಿಶ್ವದ ಅತಿ ಎತ್ತರವಾದ ಚಾಮುಂಡೇಶ್ವರಿ ದೇವಸ್ಥಾನ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಒಂದಷ್ಟು ಮೊದಲನೇ ಬಾರಿ ಹೋಗ್ತಿರುವಂತಹ ಭಕ್ತಾದಿಗಳಿಗೆ ಟಿಕೆಟ್ ಕೌಂಟರ್ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಈ ವಿಗ್ರಹದ ಮುಂಭಾಗದಲ್ಲಿರುವಂತಹ ಗೇಟ್ನ ಬಳಿ ಟಿಕೆಟ್ ಕೌಂಟರ್ ಇದೆ. ಅಲ್ಲಿ ತೆಂಗಿನಕಾಯಿ ಟಿಕೆಟು, ಹರಕೆ ಟಿಕೆಟು, ಎಲ್ಲ ಥರ ಟಿಕೆಟು ಸಿಗುತ್ತೆ. ಅಲ್ಲಿ ಟಿಕೆಟ್ನ ತಗೊಂಡು ವಿಗ್ರಹದ ಹಿಂಭಾಗದಲ್ಲಿ ಟಿಕೆಟ್ ಕೊಟ್ಟರೆ ನಿಮಗೆ ತೆಂಗಿನಕಾಯಿ ಕೊಡ್ತಾರೆ. ನೀವು ತಂದಿರುವಂಥ ಟಿಕೆಟ್ನ ಅಮ್ಮನ ಆಶೀರ್ವಾದ ಪಡ್ಕೊಂಡ ನಂತರ ನೀವು ಹರಕೆಕಾಯಿನ ನೀವು ಕಟ್ಬೋದು. Thank you.